ಹಿಂದೂ ಹಿಂದೂ ಅನ್ನೋದು ಅತ್ಯಂತ ಶ್ರೇಷ್ಠವಾಗಿರುವಂತಹದ್ದು, ಸತ್ಯ ಸನಾತನವಾಗಿರುವುದು. ಅದನ್ನು ಅನೇಕರು ಅನೇಕ ರೀತಿ ಡೆಫಿನೇಷನ್ ಮಾಡ್ತಾರೆ. ಅದೊಂದು ಶುದ್ಧ ಜೀವನ ಪದ್ಧತಿ. ಈಗ ಹಿಂದುತ್ವದಲ್ಲಿ ಹಿಂದುತ್ವ ಏನೋ ಫಿಲಾಸಫಿ ಇದೆ, ಅದನ್ನು ನಾವು ಆಗಲೇ ಹೇಳಿದ್ದೇವೆ. ಅದೊಂದು ಶ್ರೇಷ್ಠವಾಗಿರುವಂಥ ಒಂದು ವಟವೃಕ್ಷ. ಆ ವಟವೃಕ್ಷದಲ್ಲಿ ಸಾಕಷ್ಟು ರಂಬೆಗಳಿವೆ, ಕೊಂಬೆಗಳಿವೆ. ಅದರಲ್ಲಿ ಬಸವಾದಿ ಶರಣರು, ಗೌತಮ ಬುದ್ಧ, ಮಹಾವೀರ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭುದೇವ ಇವರೆಲ್ಲರೂ ಆ ಮೂಲ ಸ್ರೋತದಿಂದ ಬಂದವರು. ಇವತ್ತಿಗೂ ನಮ್ಮ ಸರ್ಟಿಫಿಕೇಟ್ನಲ್ಲಿ ಏನಿದೆ ಏನಿದೆ ಹಿಂದೂ ಲಿಂಗಾಯತ್ ಅಂತಿದೆ. ಹಾಗಾದರೆ ಅದನ್ನು ಬರೆಸಿದಂಥ ನಮ್ಮ ತಂದೆ ತಾಯಿಗಳಾಗಲಿ, ನಮ್ಮ ಅಜ್ಜ ಆಗಲಿ, ಅವರು ಯಾವ ಭಾವನೆ ಇತ್ತು ಅವರು ಬರೆಸುವಾಗ? ಅವ್ರಿಗೆ ಇದೇನು ಗೊತ್ತಿರಲಿಲ್ವಾ? ನಮ್ಮ ಪೂರ್ವಾಶ್ರಮದಲ್ಲಿ ಮನೆಯಾಗ ಮನೆಯಲ್ಲಿ ಸಾಕಷ್ಟು ಜನ ಸಿದ್ದೇಶ್ವರ ಸ್ವಾಮೀಜಿ ಅಂತ ಮಹಾನ್ ಜ್ಞಾನಿಗಳು ನಮ್ಮ ಪ್ರತಿನಿತ್ಯ ನಮ್ಮ ತಂದೆ ತಾಯಿಯರ ಹತ್ರ ಬರ್ತಾಯಿದ್ರು, ಅವರಿಗೆ ಬೋಧನೆಯನ್ನು ಮಾಡ್ತಾಯಿದ್ರು. ಹಾಗಾಗಿ ನೀವು ನಾಡಿನ ಯಾವುದೇ ಒಬ್ಬ ಇವತ್ತೇನು ನಲವತ್ತು ಐವತ್ತು ವರ್ಷ ಅಂದರೆ ಇತ್ತೀಚಲಾಗಿ ಕಳೆದ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಬೇರೆ ಬೇರೆ ಬರ್ಸ್ತಾ ಇರ್ಬೋದು. ಆದರೆ ಹಿಂದಿನ ಪೂರ್ವಕರು ತೆಗೆದುಕೊಳ್ಳಿ, ನೀವು ಕರ್ನಾಟಕ ಕೇಲಿ ಸಂಸ್ಥೆಯನ್ನು ಕಟ್ಟಿದಂಥ ಸಪ್ತರ್ಷಿಗಳು ತೆಗೆದುಕೊಳ್ಳಿ, ಹಾಂ ನಾವು ಭಾಳಷ್ಟು ಅಥಣಿ ಮುರುಗೇಂದ್ರ ಶ್ರೀಗಳಂಥವರು, ಇವರೆಲ್ಲರನ್ನು ನೀವು ಸುಮ್ಮನೆ ತೆಗೆದುಕೊಳ್ಳಿ. ಅವರು ಯಾವುದೇ ಒಬ್ಬ ಸ್ವಾಮೀಜಿಯವರು ಏನು ಇನ್ಕ್ಲೂಡಿಂಗ್ ಸ್ವಾಮೀಜಿಯವರು ಹೇಳ್ತೀನಿ ನಾನು, ನಮ್ಮದಲ್ಲಿ ಏನಿದೆ ಹಿಂದೂ ಲಿಂಗಾಯತ್ ಅಂತಿದೆ, ಕೆಲವು ಹಿಂದೂ ವೀರಶೈವ ಅಂತ ಬರೆಸ್ತಾರೆ. ಹಿಂದೂ ಅನ್ನೋದು ಒಂದು ಜೀವನ ಪದ್ಧತಿ. ಅದರಲ್ಲಿ ವೀರಶೈವು ಸಾಮಾಜಿಕವಾಗಿ ನಾವೆಲ್ಲ ಒಂದು, ಸೊ ಸೋಷಿಯಲಿ ಪಾಲಿಟಿಕಲಿ ನಾವೆಲ್ಲ ಒಂದು ಅಂತ ಹೋಗಬೇಕು. ತಾತ್ವಿಕವಾಗಿ ಬಂದಾಗ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರ್ತದೆ. ಅಪ್ಪನಂಗೆ ಮಗ ಇರೋಂಗಿಲ್ಲ, ಮಗನಾಗ ಮೊಮ್ಮಗ ಇರೋಂಗಿಲ್ಲ, ಸ್ವಲ್ಪ ಚೇಂಜಸ್ ಇದ್ದೇ ಇರ್ತದಲ್ಲ. ಫಿಲಾಸಫಿಕಲಿ ಬಂದಾಗ, ಕೆಲವು ಧಾರ್ಮಿಕ ಆಚರಣೆಗಳು ಬಂದಾಗ ಸ್ವಲ್ಪ ಅಲ್ಪ ಸ್ವಲ್ಪ ವ್ಯತ್ಯಾಸ. ಆದರೆ ಸಾಮಾಜಿಕವಾಗಿ, ಬೌದ್ಧಿಕವಾಗಿ ಮತ್ತು ರಾಜಕೀಯವಾಗಿ ಇಡೀ ಅಖಂಡ ವೀರಶೈವ ಲಿಂಗಾಯತರು ಎಲ್ಲವೂ ಒಂದೇ ಅನ್ನುವಂಥ ಭಾವನೆ ನಮ್ಮದು. ಅದು ಹಿಂದೂ ವಿಚಾರಧಾರೆಗೆ ಪೂರಕವಾಗಿರುವಂತಹದ್ದು ಆಗಬೇಕು ಅನ್ನೋದು ಅದೊಂದು ಜೀವನ ಪದ್ಧತಿ. ಹಾಗಾಗಿ ಶಬ್ದಶಃ ನಾವು ಹೇಳ್ತಾ ಇದ್ದೀವಿ, ಇದನ್ನು ಅವರವರು ಪೂರ್ವಾಗ್ರಹ ಪೀಠದಲ್ಲಿ ಅವರವರು ಅದನ್ನು ಪ್ರ ಅವರು ಹೇಗೆ ಬೇಕು ಹಾಗೆ ಇಂಟರ್ಪ್ರಿಟೇಷನ್ ಮಾಡಿದರೆ ಅದು ಅವರ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ. ನಮ್ಮ ವಿಚಾರಗಳಿಗೆ ಇವತ್ತಿಗೂ ಬದ್ದಿದ್ದೇವೆ, ಇಂದು ಬದ್ದಿರ್ತೇವೆ, ನಾಳೆಯೂ ಬದ್ದಿರ್ತೇವೆ. ಏನಂತಂದರೆ ನಾವೆಲ್ಲ ಹಿಂದೂಗಳು. ಹಿಂದುವಿನ ಹಿಂದೂ ಅದು ಮಹಾಸಾಗರ. ಆ ಮಹಾಸಾಗರದ ನದಿಗಳು ನಾವೆಲ್ಲ. ಅದು ಬಸವ ಪಥ ಇರಬಹುದು, ಜೈನ ಪಥ ಇರಬಹುದು, ಬೌದ್ಧ ಪಥ ಇರಬಹುದು, ಇವೆಲ್ಲವೂ ಪಥಗಳೇ. ಆ ಮೂಲ ಬಂದಾಗ ನಾವೆಲ್ಲ ಹಿಂದೂಗಳು ಅನ್ನುವಂಥ ಭಾವನೆ ನಮ್ಮದು.